ಕುಣಿಗಲ್ ತಾಲೂಕಿನ ಕೊರಟಿ ಹೊನ್ನಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಗೌರಮ್ಮ ಆಯ್ಕೆಯಾಗಿದ್ದಾರೆ. ತೀವ್ರ ಜಿದ್ದಾಜಿದ್ದಿಯಿಂದ ಕೂಡಿದ್ದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎಸ್ಎಂ ದಾಸೇಗೌಡ ಐದು ಮತಗಳನ್ನು ಪಡೆದರೆ, ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿಯಾದ ಗೌರಮ್ಮನವರ್ ಏಳು ಮತಗಳನ್ನು ಪಡೆದು ವಿಜಯಶಾಲಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಜಗದೀಶ್ ನಾಗರಾಜಯ್ಯ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿಟಿ ವೆಂಕಟೇಶ್, ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಜರಿದ್ದರು. Bureau report H M Ashok, Prajapower T V, Kunigal.
ಚುನಾವಣೆ ಇತ್ತು. ಭಾಳ ಜಿದ್ದಾಜಿದ್ದಿನ ಚುನಾವಣೆ. ಎಲ್ಲ ಆಸೆ ಆಮಿಷಗಳನ್ನ ಒಡ್ಡಿ ಭಾಳಷ್ಟು ಜನ ಸದಸ್ಯರುಗಳನ್ನ ಸುಮಾರು ದಿವಸದಿಂದ ಬೇರೆ ಕಡೆ ಒತ್ತೆಯಾಳಾಗಿ ಇಟ್ಕೊಂಡಿದ್ರು, ರೆಸಾರ್ಟ್ನಲ್ಲಿ ಒತ್ತೆಯಾಳಾಗಿ ಇಟ್ಕೊಂಡಿದ್ರು. ಆದರೂ ಕೂಡ ಸತ್ಯಕ್ಕೆ ಜಯ ಆಗಿದೆ. ಇವತ್ತು ಗೌರಮ್ಮನವ್ರನ್ನ ನಮ್ಮ ಎನ್ ಡಿ ಎ ಮೈತ್ರಿಕೂಟ, ನಮ್ಮ ವೆಂಕಟೇಶಣ್ಣವರು ಏನು ಆ ಭಾಗದ ಮುಖಂಡರುಗಳು, ಮಾಜಿ ಅಧ್ಯಕ್ಷರು, ನಮ್ಮ ಅಮೃತೂರು ಹೋಬಳಿ ಭಾಗದ ಮುಖಂಡರಾದಂಥ ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಆ ಭಾಗದ ಎಲ್ಲ ಮುಖಂಡರುಗಳು ಸೇರಿ ಒಗ್ಗಟ್ಟಾಗಿ ಇವತ್ತು ಇವತ್ತು ಆ ಜಿದ್ದಾಜಿದ್ದಿನಲ್ಲಿ ಕೇವಲ ಮೂರು ಸ್ಥಾನ ಇದ್ದು, ಮೂರು ಸ್ಥಾನದಲ್ಲಿ ಇವತ್ತು ಜಯಶೀಲರನ್ನಾಗಿ ಏಳು ಸ್ಥಾನ ಏಳು ಸ್ಥಾನ ತಗೊಂಡು, ಆ, ಸದಸ್ಯರ ಬೆಂಬಲ ತಗೊಂಡು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಾನು ಮೊದಲನೇದಾಗಿ ಆ ಭಾಗದೆಲ್ಲ ನನ್ನ ಪಕ್ಷದ ಮುಖಂಡರುಗಳು, ನಮ್ಮ ಎನ್ ಡಿ ಎ ಪಕ್ಷದ ಬಿ ಜೆ ಪಿ ಮುಖಂಡರುಗಳು, ಅದ್ರ ಜೊತೆಗೆ ಸದಸ್ಯರುಗಳಿಗೆ ನಾನು ವಿಶೇಷವಾಗಿ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಮೈತ್ರಿಕೂಟದಲ್ಲಿ ಏನೊಂದು ಈ ಜಿದ್ದಾಜಿದ್ದಿಲಿ ಏನೊಂದು ಗೌರವ ಅವ್ರು ಗೆದ್ದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.